ಪಿಚ್ಚರ್ ಪಯಣದ ವೀಕ್ಷಕರಿಗೆ ಎಲ್ರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿ ನಾನು ಜಗತ್ತಿನ ಕೆಲವು ವಿಶಿಷ್ಟ ನಿರ್ದೇಶಕರನ್ನ ಅವರ ಸಿನಿಮಾ ಉದಾಹರಣೆಗಳ ಮೂಲಕ ನಿಮಗೆ ಪರಿಚಯ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಇಂತಹ ಹಲವಾರು ಸಂಚಿಕೆಗಳನ್ನ ಮಾಡ್ಬೇಕು ಅನ್ನೋದು ನಮ್ಮ ಅಭಿಲಾಷೆ ಆಗಿದೆ. ಆ ಮೂಲಕ ಜಗತ್ತಿನ ವಿಶಿಷ್ಟ ಚಿತ್ರ ನಿರ್ದೇಶಕರನ್ನ ನೋಡುಗರಿಗೆ ಪರಿಚಯ ಮಾಡಿಸ್ಬೇಕು ಅಂತ ನಮ್ಮ ಆಸೆ. ಇವತ್ತು ನಾನು ನಿಮ್ಗೆ ಕೆನಡಾ ದೇಶದ ನಿರ್ದೇಶಕ ಡೇವಿಡ್ ಕ್ರೋನ್ಬರ್ಗ್ ಅವರನ್ನ ಪರಿಚಯ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಡೇವಿಡ್ ಕ್ರೋನ್ಬರ್ಗ್ಗೆ ಈಗ ಎಂಬತ್ತೊಂದು ವರ್ಷ. ಅವರು ಹತ್ತೊಂಬತ್ ನೂರ ಅರವತ್ತೊಂಬತ್ತರಿಂದ ಇಪ್ಪತ್ತು ಇಪ್ಪತ್ನಾಲ್ಕರವರೆಗೆ ಇಲ್ಲಿಯವರೆಗೆ ಅವರ ಎಂಬತ್ತೊಂದನೇ ವರ್ಷದಲ್ಲೂ ಕೂಡ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಆ ಐವತ್ತೈದು ವರ್ಷಗಳ ಕಾಲಾವಧಿಯಲ್ಲಿ ಅವರು ಒಂದು ಇಪ್ಪತ್ಮೂರು ಸಿನಿಮಾಗಳನ್ನ ಮಾಡಿದ್ದಾರೆ. ನಾನು ಅವ್ರನ್ನ ಪರಿಚಯ ಮಾಡ್ಕೊಳ್ಳಕ್ಕೆ ಒಂದು ಕಾರಣ ಅಂತಂದ್ರೆ, ಅವರು ಜಾಗತಿಕ ಸಿನಿಮಾ ಬಲ್ಲವರಲ್ಲಿ ಖ್ಯಾತರು ಮಾತ್ರ ಅಲ್ಲ, ಅಷ್ಟೇ ವಿವಾದಾತ್ಮಕವಾದ ನಿರ್ದೇಶಕರು ಆಗಿದ್ದಾರೆ. ಅವರ ವಿವಾದಾತ್ಮಕತೆ ಅವರ ಒಂದು ಸಿನಿಮಾ ಪ್ರಕಾರವನ್ನು ಅವರೇ ಉದ್ಘಾಟಿಸಿದ ಕಾರಣಕ್ಕಾಗಿ ಅವರು ವಿವಾದಕ್ಕೆ ಈಡಾಗಿರೋದು. ಅದು ಬಾಡಿ ವೈಲೆನ್ಸ್ ಅನ್ನುವ ಒಂದು ಸಿನಿಮಾ ಪ್ರಕಾರವನ್ನು ಅವರು ಪ್ರಾರಂಭಿಸಿದರು. ಆ ಬಾಡಿ ವೈಲೆನ್ಸ್ ಅಂದ್ರೆ ದೈಹಿಕ ಹಿಂಸೆಯ ಸಿನಿಮಾಗಳು. ಹೀಗೆ ಹೇಳಿದ ತಕ್ಷಣ ಏನು ಅಂತ ಸಿನಿಮಾ ನಿರ್ದೇಶಕನನ್ನ ಯಾಕೆ ಪರಿಚಯ ಮಾಡಿಸ್ಕೊಳ್ತೀರಿ ಅಂತ. ಆದ್ರೆ ಅವರ ಆ ಬಾಡಿ ವೈಲೆನ್ಸ್ ಸಿನಿಮಾ ಅಥವಾ ದೈಹಿಕ ಹಿಂಸೆಯ ಸಿನಿಮಾಗಳ ಒಂದು ಪ್ರಕಾರ ಏನಿದೆ, ಅದಕ್ಕೆ ತಂದೆ ಆದ ಒಂದು ತಾತ್ವಿಕತೆ. ಆ ತಾತ್ವಿಕತೆಯ ಪರ ವಿರುದ್ಧ ಅನೇಕ ಸಿನಿಮಾ ವಿಮರ್ಶಕರು ತಮ್ಮ ವಾಗ್ವಾದಗಳನ್ನು ಮಂಡಿಸ್ತಿದ್ದಾರೆ. ಆದ್ರೆ ಗಂಭೀರವಾಗಿ ನೋಡಿದಾಗ ಅಲ್ಲಿ ಪರಿಗಣಿಸಬೇಕಾದ ಹಲವಾರು ಅಂಶಗಳಿವೆ ಅಂತ ನಿಮ್ಗಾದ್ರೂ ಅರಿವಿಗೆ ಬರ್ತದೆ. ಈ ಬಾಡಿ ವೈಲೆನ್ಸ್ ಅಥವಾ ದೈಹಿಕ ಹಿಂಸೆಯ ಸಿನಿಮಾಗಳು ಪ್ರಕಾರವನ್ನ ಡೇವಿಡ್ ಕ್ರೋನ್ಬರ್ಗ್ ಉದ್ಘಾಟನೆ ಮಾಡಿದ್ದಕ್ಕೆ ಒಂದು ಕಾರಣ ಅಂತಂದ್ರೆ, ಇವತ್ತಿನ ಜಗತ್ತಿನಲ್ಲಿ ವೈಜ್ಞಾನಿಕ ಪ್ರಗತಿ ಏನಿದೆ, ಆ ವೈಜ್ಞಾನಿಕ ಪ್ರಗತಿ ಮನುಷ್ಯನ ಜೀವನವನ್ನ, ಇಂದಿನ ಜೀವನವನ್ನ ಸ್ವಲ್ಪ ಸುಖಮಯಗೊಳಿಸ್ಲಿಕ್ಕಾಗಿ ಇರೋದು, ಅಥವಾ ಮನುಷ್ಯನ ಅನೈಸರ್ಗಿಕ ಅಭಿಲಾಷೆಗಳನ್ನು, ನಿಸರ್ಗಕ್ಕೆ ವಿರುದ್ಧವಾದ ತಾನೇ ಒಂದು ಪ್ರತಿ ಜಗತ್ತನ್ನ ಕಟ್ತೇನೆ ಅಂತ ಹೊರಟು ಆತ ಅನುಭವಿಸುವ ಹಿಂಸೆಗಳು ಅಥವಾ ಇನ್ನೊಬ್ಬರ ಮೇಲೆ ಆತ ನಡೆಸುವ ಹಿಂಸೆಗಳನ್ನ ಆಳವಾಗಿ ಪರಿಶೀಲಿಸಬೇಕು ಅನ್ನೋದು ಡೇವಿಡ್ ಕ್ರೋನ್ಬರ್ಗ್ನ ಉದ್ದೇಶ. ಹಾಗಾಗಿ ಆತನ ಸಿನಿಮಾದಲ್ಲಿ ಹಿಂಸೆಗಳು ಅಂತಂದ್ರೆ ಈ ತರ ಬಂದೂಕು ಚಾಕು ಇಟ್ಕೊಂಡು ಒಬ್ಬರನ್ನ ಕೊಚ್ಚಿ ಕೊಲ್ಲೋ ತರದ ಹಿಂಸೆ ಅಲ್ಲ. ಅದರಲ್ಲಿ ಒಂದು ಪಾತ್ರ ಆ ವೈಜ್ಞಾನಿಕ ಅನ್ವೇಷಣೆಯ ಮೂಲಕ ಅಥವಾ ವಿಜ್ಞಾನದ ಸಹಾಯದಿಂದ ಸಮಾಜದಲ್ಲಿ ಏನೋ ಒಂದನ್ನ ಕಂಡುಹಿಡಿದ್ಬಿಟ್ಟು ಅದರಿಂದ ಹೆಚ್ಚು ಹೆಚ್ಚು ಪ್ರಚಾರ ಮತ್ತು ಲಾಭವನ್ನ ಪಡಿತೇನೆ, ಅಥವಾ ಮನುಷ್ಯರ ಮನುಷ್ಯರ ಜೀವನಕ್ಕೆ ನಿಸರ್ಗದ ಅವಶ್ಯಕತೆಯೇ ಇಲ್ಲದಂತಹ ಒಂದು ಹೊಸ ಪ್ರಪಂಚವನ್ನ ನಿರ್ಮಾಣ ಮಾಡ್ತೇನೆ ಅನ್ನುವ ಮಹತ್ವಾಕಾಂಕ್ಷೆಯಲ್ಲಿ ಎಂತೆಲ್ಲಾ ಹಿಂಸೆಗಳನ್ನ ಹುಟ್ಟು ಹಾಕ್ಬೋದು ಅನ್ನೋದು ಅವನ ಸಿನಿಮಾಗಳು ಅಂತ ತೋರಿಸೋದು ಅವನ ಸಿನಿಮಾಗಳು. ಅವನ ಸಿನಿಮಾಗಳಲ್ಲಿ ವೈಜ್ಞಾನಿಕ ಕಾಲ್ಪನಿಕತೆಯನ್ನು ಬಳಸ್ಕೊಳ್ತಾನೆ. ವೈಜ್ಞಾನಿಕ ಕಾಲ್ಪತೆ ಕಾಲ್ಪನಿಕತೆಯನ್ನು ಬಳಸ್ಕೊಂಡು ಸಿನಿಮಾ ಕಥೆಯನ್ನ ಕಟ್ತಾನೆ. ಆ ವೈಜ್ಞಾನಿಕ ಕಾಲ್ಪ ಕಾಲ್ಪನಿಕತೆಯಲ್ಲಿ ನಾಯಕ ನಿಸರ್ಗಕ್ಕೆ ನಿಸರ್ಗವನ್ನು ಮೀರುವ ಹಾಗೆ ವಿಜ್ಞಾನವನ್ನ ಬಳಸಿಕೊಂಡು ತನ್ನದೇ ಆದ ಒಂದು ಜಗತ್ತನ್ನ ಕಟ್ತಾ ಕಟ್ತಾ ಎಂತಹ ಬಗೆಯ ಹಿಂಸೆಗಳ ಸರಣಿ ಹಿಂಸೆಗಳನ್ನ ಆ ತನ್ನ ಸುತ್ತಮುತ್ತಲ ಸಮಾಜದಲ್ಲಿ ಪ್ರಾರಂಭಿಸ್ತಾನೆ ಅನ್ನೋದನ್ನ ಆ ತಾತ್ವಿಕವಾಗಿ ವಿಶ್ಲೇಷಣೆ ಮಾಡೋದಕ್ಕಾಗಿ ಕ್ರೋನ್ಬರ್ಗ್ ಸಿನಿಮಾಗಳನ್ನ ಮಾಡ್ತಾರೆ. ಹಾಗಾಗಿ ಅವನ ದೃಷ್ಟಿಕೆಗಳಲ್ಲಿ ವಿಜ್ಞಾನದ ವಿಜ್ಞಾನ ಪರಿಕಲ್ಪನೆಯ ಅಥವಾ ಕಾಲ್ಪನಿಕ ಕಥೆಯ ವಿಜೃಂಭಣೆ ಇರ್ತದೆ ಮತ್ತು ನಾವು ಇವತ್ತು ಊಹಿಸಲಾಗದಂತಹ ಅನೇಕ ವೈಜ್ಞಾನಿಕ ಚಮತ್ಕಾರಗಳು ಅವನ ಸಿನಿಮಾಗಳಲ್ಲಿ ನಡೀತವೆ. ಅವುಗಳ ಫಲವಾಗಿ ಆ ಯಾವ ಪಾತ್ರ ಈ ವೈಜ್ಞಾನಿಕ ಆವಿಷ್ಕರಣದ ಮೂಲ ಆವಿಷ್ಕರಣೆಯ ಮೂಲಕ ಜಗತ್ತನ್ನ ಬದಲಿಸ್ತೀನಿ ಅಂತ ಹೊರತು ಆ ಪಾತ್ರ ತನ್ನ ಮೇಲೆ ಹಿಂಸೆ ಮಾಡ್ಕೊಳ್ಳುತ್ತೆ ಮತ್ತು ಪ್ರಯೋಗಾರ್ಥವಾಗಿ ಮತ್ತೊಬ್ಬರ ಮೇಲೂ ಹಿಂಸೆಯನ್ನು ನಡೆಸ್ತಾ ಇರೋದನ್ನ ಅವನ ಸಿನಿಮಾಗಳಲ್ಲಿ ನಾವು ಕಾಣಬಹುದಾಗಿದೆ. ಇಂತಹ ಒಂದು ಪ್ರಕಾರವನ್ನ ಅವನು ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಲ್ಲಿ ಕ್ರೈಮ್ಸ್ ಆಫ್ ಫ್ಯೂಚರ್ ಅನ್ನುವ ಸರಣಿ ಸಿನಿಮಾಗಳ ಮೂಲಕ ಶುರು ಮಾಡ್ದ. ಅದು ಅವನು ಕ್ರೈಮ್ಸ್ ಆಫ್ ಫ್ಯೂಚರ್ ಅಂತ, ಅಂದ್ರೆ ಮುಂಬರುವ ಕಾಲದ ಹಿಂಸೆ ಅನ್ನುವ ಹೆಸರಿನಲ್ಲಿ ಒಂದು ಸಿನಿಮಾ ಮಾಡ್ದ. ಅದರ ಈ ಆ ಹೆಸರಿನಲ್ಲೇ ಈಗ ಮೂರು ಸಿನಿಮಾಗಳನ್ನ ಆತ ಮಾಡಿದ. ಆತನನ್ನ ಪರಿಚಯಿಸ್ಲಿಕ್ಕೆ, ಆತನ ಸಿನಿಮಾಗಳು ಮತ್ತು ಅದರ ತಾತ್ವಿಕತೆ ಏನು ಅಂತ ಪರಿಚಯಿಸಲಿಕ್ಕೆ ನಾನು ಆತನ ಹತ್ತೊಂಬತ್ ನೂರ ಎಂಬತ್ತರ ದಶಕದ ಎರಡು ಸಿನಿಮಾಗಳ ಉದಾಹರಣೆಯನ್ನ ನಿಮ್ಗೆ ಕೊಡ್ತೀನಿ. ಮೊದಲನೇ ಸಿನಿಮಾ ಹತ್ತೊಂಬತ್ ನೂರ ಎಂಬತ್ತೊಂದರಲ್ಲಿ ಆತ ಮಾಡಿದ ಮತ್ತು ಬಹಳ ಪ್ರಖ್ಯಾತಿಯನ್ನು ಗಳಿಸಿದ ಆ ಅಮೇರಿಕನ್ ಸಿನಿಮಾ the fly ಅಂತ, ಅಂದ್ರೆ ನೊಣ ಅಂತ. ಆ ಅದು ಒಂದು ವಿಜ್ಞಾ ವೈಜ್ಞಾನಿಕ ಕಥೆಯನ್ನ, ವೈಜ್ಞಾನಿಕ ಕಾಲ್ಪನಿಕ ಕಥೆಯನ್ನ ಆಧಾರದಲ್ಲಿ ಇಟ್ಕೊಂಡು ಆತ ಚಿತ್ರಕಥೆಯನ್ನು ಬರೆದು ಆ ಸಿನಿಮಾವನ್ನ ಮಾಡಿದ. ಆ ಸಿನಿಮಾದ ನಾಯಕ ಒಬ್ಬ ವಿಜ್ಞಾನಿ. ಆತನ ಉದ್ದೇಶ ಏನು ಅಂತಂದ್ರೆ, ಈಗ ಮನುಷ್ಯರು ಆ ಮೋಟಾರು ವಾಹನಗಳಲ್ಲಿ ಚಲಿಸ್ತಾರೆ, ಕಾರ್ನಲ್ಲಿ, ಬೈಕ್ನಲ್ಲಿ, ರೈಲ್ನಲ್ಲಿ, ವಿಮಾನದಲ್ಲಿ ಚಲಿಸ್ತಾರೆ. ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಹೋಗ್ಲಿಕ್ಕೆ ಕನಿಷ್ಠ ಆ ಒಂದು ಐದು ಆರು ತಾಸಿನ ಸಮಯವನ್ನ ತಗೊಳ್ತಾರೆ. ಆ ಮತ್ತು ಅವರು ತಾವಿರುವ ಸ್ಥಳದಿಂದ ಆ ವಾಹನ ನಿಲ್ದಾಣಗಳಿಗೆ ಹೋಗಿ ಅಲ್ಲಿಂದ ಹತ್ಕೊಂಡು ಹೋಗ್ಬೇಕು. ಸೊ ಇದನ್ನೆಲ್ಲ ತಪ್ಪಿಸ್ಬಿಟ್ಟು ಮನುಷ್ಯ ಟ್ರಾನ್ಸ್ಪೋರ್ಟ್ ಆಗುದು ಅಂದ್ರೆ ತಾನಿರುವ ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ, ನಮ್ಮ ಏನು ಪೌರಾಣಿಕ ಕಥೆಗಳಲ್ಲಿ ಬರ್ತಾವಲ್ಲ, ಮಾಯಾ ಸ್ವರೂಪದಲ್ಲಿ ಇಲ್ಲಿ ಮಾಯವಾಗಿ ಮತ್ತೊಂದು ಕಡೆ ಪ್ರತ್ಯಕ್ಷವಾಗುವ ಹಾಗೆ ಮಾಡುವ ಒಂದು ಯಂತ್ರವನ್ನ ಕಂಡುಹಿಡಿತಾನೆ. ಆ ಯಂತ್ರದೊಳಗೆ ಹೋದ ನಂತರ ನಮ್ಮ ದೇಹವೇ ಮಾಯವಾಗಿ ಬಿಡ್ತದೆ. ಅಂದ್ರೆ ನಮ್ಮ ದೇಹವನ್ನ ಚಿತ್ರ ಚಿತ್ರಗೊಳಿಸಿ ಅದರ ಸ್ವರೂಪವನ್ನ ಒಂದು ಪ್ರೋಗ್ರಾಮ್ ಮಾಡಿ ಅದನ್ನ ಒಮ್ಮೆಲೆ ಗಾಳಿಯಲ್ಲಿ ಅದು ಮಾಯವಾಗಿಬಿಡ್ತದೆ. ಆ ಯಂತ್ರದ ಮೂಲಕ ಇನ್ನೊಂದು ಜಾಗದಲ್ಲಿ ಅದೇ ರೀತಿಯ ಯಂತ್ರ ಇರ್ತದೆ, ಅಲ್ಲಿಗೆ ಆ ನಿಮ್ಮ ಈ ಕಂಪ್ಯೂಟರ್ ಪ್ರೋಗ್ರಾಮ್ ಮೂಲಕ ಅಲ್ಲಿಗೆ ನಿಮ್ಮ ದೇಹದ ಆ ಜೈವಿಕ ಭಾಗಗಳನ್ನ ಒಟ್ಟುಗೂಡಿಸಿ ಒಂದು ಮೂಟೆಯಾಗಿ ಒಟ್ಟುಗೂಡಿಸಿ ಅಲ್ಲಿ ಕಳಿಸ್ಲಿಕ್ಕಾಗ್ತದೆ. ಆ ಅಲ್ಲಿಂದ ಅಲ್ಲಿ ಮತ್ತೆ ಅದನ್ನ ಸರಿಯಾಗಿ ಜೋಡಿಸ್ಬಿಟ್ಟು ಮತ್ತೆ ನೀವು ಆ ಯಂತ್ರದಿಂದ ಹೊರಗೆ ಬಂದ್ರೆ ಆ ಕಾಲಕ್ಕೆ ಹೋಗ್ಬಿಡ್ತೀರಿ. ಅಂದ್ರೆ ಮಿಂಚಿನ ವೇಗದಲ್ಲಿ ಒಂದು ಕಾಲದಿಂದ ಇನ್ನೊಂದು ಕಾಲ, ಇನ್ನೊಂದು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಆ ಕ್ಷಣ ಮಾತ್ರದಲ್ಲಿ ಹೋಗುವಂತ ಒಂದು ಯಂತ್ರವನ್ನ ಅವನು ಆವಿಷ್ಕಾರ ಮಾಡ್ತಾನೆ. ಆ ಅದನ್ನ ಪರೀಕ್ಷೆ ಮಾಡ್ಲಿಕ್ಕೆ ಆ ಮನುಷ್ಯರ ಒಂದು ಒಬ್ಬ ಮನುಷ್ಯರು ಬೇಕಾಗಿರ್ತಾರಲ್ಲ, ಆದ್ರೆ ಆ ರೀತಿ ಮನುಷ್ಯರನ್ನ ದೈಹಿಕ ಅಂಶಗಳನ್ನೆಲ್ಲ ತೆಗೆದು, ಅಂದ್ರೆ ಆ ನಿಮ್ಮ ಸೆಲ್ಗಳ ಮಟ್ಟದಲ್ಲಿ, ಅಂದ್ರೆ ನಿಮ್ಮ ಜೀವಕೋಶಗಳ ಮಟ್ಟದಲ್ಲಿ ನಿಮ್ಮನ್ನ ಬೇರ್ಪಡಿಸಿ ಒಂದು ಮೂಟೆಯಲ್ಲಿ ತುಂಬಾಕಿ ಒಂದು ಮಷೀನ್ ನ ಮೂಲಕ ಇನ್ನೊಂದ್ ಕಡೆ ಕಳಿಸೋದು ಮತ್ತೆ ಅಲ್ಲಿ ಅದನ್ನ ಜೋಡಿಸೋದು, ಇದು ಸ್ವಲ್ಪ ಅಪಾಯಕಾರಿ ಅಂತ ಹೇಳಿ ಪ್ರಾಣಿಗಳ ಮೇಲೆ ಇದನ್ನ ನಡೆಸ್ತಾನೆ. ಆದ್ರೆ ಅವನಿಗೆ ತೃಪ್ತಿ ಆಗೋದಿಲ್ಲ. ಯಾರಾದ್ರೂ ಒಬ್ರು ಹೋಗ್ಲೇಬೇಕು, ಇದು ಮನುಷ್ಯರು ಹೋಗ್ಲಿಕ್ಕೆ ಸಾಧ್ಯ ಅಂತ ಆ ನಾವು ಸಾಧಿಸಿ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ತಾನೇ ಅದಕ್ಕೆ ತಯಾರಾಗ್ತಾನೆ. ಅವನು ತಾನೇ ತಯಾರಾಗಿ ಬಟ್ಟೆ ಎಲ್ಲ ಬಿಚ್ಚಿ ನಗ್ನರಾಗಿ ಅಲ್ಲಿ ಹೋಗ್ಬೇಕು. ನಗ್ನನಾಗಿ ಆ ಮಷೀನ್ ಒಳಗೆ ಹೋಗ್ತಾನೆ. ಆ ಮಷೀನ್ ಒಳಗೆ ಹೋಗುವಾಗ ಒಂದು ನೊಣವು ಆ ಮಷೀನ್ ಒಳಗೆ ಹೋಗ್ಬೇಕು. ಅವನು ಆ ರೀತಿ ಅವನ ದೇಹ ಜೀವ ಜೀವಕೋಶಗಳ ಸಹಿತ ಛಿದ್ರಗೊಂಡು ಒಂದು ಮೂಟೆ ಆಗುವಾಗ ಆ ನೊಣದ ನೊಣವೂ ಕೂಡ ಒಂದು ಛಿದ್ರವಾಗಿ ಅವನ ಅವನ ಜೀವಕೋಶಗಳ ಜೊತೆ ಸೇರ್ಬಿಟ್ಟು ಒಟ್ಟಾಗಿ ಅದನ್ನ ಗಂಟು ಮೂಟೆ ಹಾಕಿ ಒಂದು ಮಷೀನ್ ಅಲ್ಲಿ ಆಚೆಗೆ ಹೋಗ್ತಾನೆ. ಆಚೆ ಹೊರಗೆ ಬರ್ತಾನೆ. ಅದು ಸಕ್ಸಸ್ ಆಗಿದೆ, ಈಗ ಎಲ್ಲ ಸಾಧಿಸ್ಬಿಟ್ಟಿದ್ದೀನಿ ಅಂತ. ಆದ್ರೆ ಅವನಿಗೆ ಗೊತ್ತಿಲ್ಲದೆ ಇರೋದು ಅವನೊಳಗೆ ನೊಣದ ಕಣಗಳು ಸೇರ್ಕೊಂಡು ಆ ನಂತರ ಅವನಿಗೆ ಬರ್ತಾ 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 ನೊಣದ ಕಣಗಳೇನಿವೆ ಅವನ ದೇಹದಲ್ಲಿ ಮನುಷ್ಯರ ಜೀವಕೋಶಗಳ ಜೊತೆಗೆ ನೊಣದ ಜೀವಕೋಶವು ಬೆಳೀತಾ ಬೆಳೀತಾ ಅವನೊಂದು ಬೃಹತ್ ನೊಣ ನೊಣವಾಗಿ ಬೆಳೆದಿಕ್ಕೆ ಮಾಡ್ತಾನೆ. ಅವನ ಸ್ವರೂಪ ದೇಹ ಸ್ವರೂಪ ವಿರೂಪಗೊಳ್ತಾ ಹೋಗ್ತದೆ. ಅವನು ಬೃಹತ್ ನೊಣವಾಗಿ ಪರಿವರ್ತನೆ ಹೊಂದುತ್ತಾನೆ. ಆ ಕಾರಣವಾಗಿ ಅವನು ಅವನ ಪ್ರೇಯಸಿಯಿಂದ, ಅವನ ಸುತ್ತಮುತ್ತಲ ಜನರಿಂದ ಭಿನ್ನ ದೂರ ದೊಡೆದೊಳಪಟ್ಟು ಒಂದು ಭಯಾನಕ ವ್ಯಕ್ತಿಯಾಗಿ ಬದುಕುತ್ತಾನೆ ಮತ್ತು ಒಂದು ದುರಂತ ಅಂತ್ಯವನ್ನ ಕಾಣ್ತಾನೆ. ಇದು the fly ಸಿನಿಮಾದ ಕಥನ. ಈ ಮೂಲಕ ಕ್ರೋನ್ಬರ್ಗ್ ನಮ್ಗೆ ಏನ್ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ? ಕ್ರೋನ್ಬರ್ಗ್ ಹೇಳ್ತಾ ಇರೋದು, ಮನುಷ್ಯನ ವೈಜ್ಞಾನಿಕ ಸಾಧನೆಗಳಿಗೆ ಒಂದು ಮಿತಿ ಇರ್ ಇರ್ಬೇಕು ಇದೆ. ಪರಿಮಿತ ವೈಜ್ಞಾನಿಕ ಸಾಧನೆಗಳನ್ನ ಮನುಷ್ಯನ ನೈಸರ್ಗಿಕ ಜೀವನದ ಮೇಲೆ ಅಳವಡಿಸಿಕೊಳ್ಳಿಕ್ಕೆ ಹೋಗುವಾಗ ಏನೆಲ್ಲ ಅಪಾಯಗಳಾಗ್ಬೋದು, ಆ ಮೂಲಕ ಏನೆಲ್ಲ ಹಿಂಸೆಯನ್ನ ಮನುಷ್ಯರು ತಮ್ಮ ಮೇಲೆ ತಾವು ಮಾಡ್ಕೊಳ್ಬೋದು, ಆ ನಂತರ ಸಮಾಜದ ಮೇಲೆ ನಡೆಸ್ಬೋದು. ಮತ್ತು ಈ ರೀತಿಯ ಪರಿಮಿತವಾದ ವೈಜ್ಞಾನಿಕ ಆವಿಷ್ಕಾರಗಳ ಮೂಲಕ ನಾವು ಏನನ್ನ ಸಾಧಿಸ್ತೇವೆ, ಇದು ಮನುಷ್ಯರ ಬದುಕಿಗೆ ಅವಶ್ಯಕವಾ ಅನ್ನುವಂತಹ ಆ ಒಂದು ಪ್ರಶ್ನೆಗಳನ್ನ ಈ ಸಿನಿಮಾ ನಮ್ಗೆ ಹೇಳುತ್ತೆ. ದ ಸಿನಿಮಾದ ಹೆಸರು the fly ಅಂತ. ಅದು ಭಾರತದಲ್ಲಿ ಕೂಡ ಬಿಡುಗಡೆಯಾಗಿ ಅನೇಕ ಜನಪ್ರಿಯತೆಯನ್ನು ಗಳಿಸಿತ್ತು. ಹಲವಾರು ಊರುಗಳ ಸ ಜಿಲ್ಲಾ ಪ್ರದೇಶಗಳಲ್ಲೂ ಕೂಡ ಅದು ಬಿಡುಗಡೆಗೊಂಡಿತ್ತು. ನಾನು ಉದಾಹರಣೆ ತಗೊಳ್ಳಕ್ಕೆ ಕಾರಣ ಅಂದ್ರೆ ಅದನ್ನ ನೀವು Youtube ನಲ್ಲೂ ಕೂಡ ಅದು ನಿಮಗೆ ಸಿಗ್ಬೋದು ಅಂತ ನೋಡಿ. ಇದು ಕ್ರೋನ್ಬರ್ಗ್ನ ಖ್ಯಾತ ಸಿನಿಮಾ ಫ್ಲೈ. ಆ ಇಲ್ಲಿ ಹಿಂಸೆ ಎಲ್ಲಿದೆ? ಹಿಂಸೆ ಎಲ್ಲಿದೆ ಅಂದ್ರೆ ಮನುಷ್ಯನ ಒಬ್ಬ ವಿಜ್ಞಾನಿ ತನ್ನ ದೇಹದ ಮೇಲೆ ತಾನೇ ಮಾಡ್ಕೊಳ್ಳೋ ಹಿಂಸೆ, ಆ ಮೂಲಕ ಒಂದು ಭಯಾನಕವಾದ ರೂಪವನ್ನು ತಾಳಿ ಸಮಾಜವನ್ನು ತಲ್ಲಣಗೊಳಿಸುವಂತ, ಅದು ನಮ್ಮನ್ನ ಕಸಿವಿಸಿಗೊಳಿಸುತ್ತೆ, ಕೇವರಿಕೆಗೆ ದೂಡುತ್ತೆ. ಆ ರೀತಿಯ ದೃಶ್ಯಗಳನ್ನ ಈ ಸಿನಿಮಾದಲ್ಲಿ ಆತ ತೋರಿಸ್ತಾನೆ. ಇದಕ್ಕಿಂತ ಸ್ವಲ್ಪ ಹೆಚ್ಚು ಹಿಂಸಾತ್ಮಕವಾದದ್ದು ಮತ್ತು ವಿವಾದಕ್ಕೆ ಕಾರಣವಾದದ್ದು ಅವನು ಹತ್ತೊಂಬತ್ ನೂರ ಎಂಬತ್ ಮೂರರ ಮತ್ತೊಂದು ಸಿನಿಮಾ ವಿಡಿಯೋ ಡ್ರೋಮ್. ಆ ವಿಡಿಯೋ ಡ್ರೋಮ್ ಅಂದ್ರೆ ಏನರ್ಥ? ಈಗ ಸಿಂಡ್ರೋಮ್ ಅಂತ ಕರೀತೇವೆ. ಸಿಂಡ್ರೋಮ್ ಅಂದ್ರೆ ಆ ನಮ್ಮ ಮನಸ್ ಮನ ಮನಸ್ಸಿನ ಆ ವೈಕಲ್ಯದಿಂದ, ಮನೋವೈಕಲ್ಯದಿಂದ ನಾವು ಇರ್ಲಾರದನ್ನ ಇದೆ ಅಂತ ಕಲ್ಪಿಸ್ಕೊಳ್ಳೋದು, ಅದಕ್ಕೆ ಹೆದರೋದನ್ನ ಶುರು ಮಾಡ್ತೇವೆ. ಅದಕ್ಕೆ ಏನ್ ಹೇಳ್ತಾರೆ, ಮನೋವಿಕಲ್ಪ ಅಂತ ಕರೀತಾರೆ, ಆ ಮನೋವೈಕಲ್ಯ ಅಂತ. ಅದರಿಂದ ಅನಾವಶ್ಯಕವಾದ ಹೆದರಿಕೆಗಳನ್ನ ನಾವು ನಮ್ಮ ಮೈ ಮೈಗೂಡಿಸ್ಕೊಂಡ್ಬಿಡ್ತೇವೆ, ಅದಕ್ಕೆ ಸಿಂಡ್ರೋಮ್ ಅಂತ. ಅದೇ ರೀತಿ ವಿಡಿಯೋ ಡ್ರೋಮ್ ಅಂತ ಅಂದ್ರೆ ಹತ್ತೊಂಬತ್ ನೂರ ಎಂಬತ್ತರಲ್ಲಿ ಒಂದು ಸಿನಿಮಾ ಮಾಡೋ ಹೊತ್ತಿಗೆ ಆ ಆ ಉತ್ತರ ಭಾಗದಲ್ಲಿ ಆಗ್ಲೇ ಈ ದೃಶ್ಯ ಮಾಧ್ಯಮಗಳು, ನಮ್ಮ ಈಗ ಪ್ರೈವೇಟ್ ಚಾನಲ್ಸ್ ಅಂತ ಏನಿರ್ತದೆ, ಖಾಸಗಿ ಚಾನಲ್ಗಳ ಆ ಒಂದು ಭರಾಟೆ ಅಲ್ಲಾಗ್ಲೇ ಪ್ರಾರಂಭವಾಗಿತ್ತು ಮತ್ತು ಅವುಗಳು ಬಹಳ ಜನಪ್ರಿಯಗೊಂಡಿದ್ವು ಮತ್ತು ಬೇಕಾದಷ್ಟು ಚಾನಲ್ಗಳನ್ನ ಬೇಕಾದಷ್ಟು ಖಾಸಗಿಯವರು ನಿರ್ಮಾಣ ಮಾಡಿ ಪ್ರಸಾರ ಮಾಡ್ತಾ ಇದ್ರು. ಅಂತಹ ಒಂದು ಖಾಸಗಿ ಆ ದೃಶ್ಯ ಮಾಧ್ಯಮವನ್ನ ಹೊಂದಿದ ಒಬ್ಬ ನಾಯಕ ಏನಿದ್ದಾನೆ, ಅವನು ತನ್ನ ಆ ಮಾಧ್ಯಮಕ್ಕೆ, ತನ್ನ ಚಾನಲ್ಗೆ ಹೆಚ್ಚು ಜನರನ್ನ ಆಕರ್ಷಿಸಲಿಕ್ಕೆ ಶುರು ಮಾಡ್ಲಿಕ್ಕಾಗಿ ಜನರ ಒಂದು ಆ, ಒಂದು ದೌರ್ಬಲ್ಯ ಏನಿದೆ, ಲೈಂಗಿಕ ದೌರ್ಬಲ್ಯ ಮತ್ತು ಲೈಂಗಿಕ ವಾಂಛೆ, ಆ ಲೈಂಗಿಕ ವಾಂಛೆಯನ್ನ ಪೂರೈಸ್ಕೊಳ್ಳಿಕ್ಕಾಗಿ ಈ ಅಂತದ್ದು ಈ ನೀಲಿ ಚಿತ್ರಗಳನ್ನ ಏನ್ ನೋಡ್ತಾರಲ್ಲ, ಅದರ ವಾಂಛೆ ಏನಿರ್ತದೆ, ಆ ವಾಂಛೆಯನ್ನ ಪೂರೈಸ್ಲಿಕ್ಕಾಗಿ ಒಂದು ಚಾನಲ್ ಅನ್ನ ಶುರು ಮಾಡ್ತಾರೆ. ಆ ಚಾನಲ್ ನಲ್ಲಿ ಆತ ಈ ತರದ ಆ, ಲೈಂಗಿಕ ದೃಶ್ಯಗಳನ್ನುಳ್ಳ ಅನೇಕ ದೃಶ್ಯಗಳನ್ನ ಪ್ರಸಾರ ಮಾಡ್ತಾ ಇರ್ತಾನೆ ಮತ್ತು ಅದು ಜನರಿಗೆ ಅವಶ್ಯಕವಾಗಿದೆ. ಜನ ಯಾರು ಕಾಮವಾಂಛೆಯಿಂದ ನರಳುತ್ತಾ ಇರ್ತಾರೋ, ಅವ್ರಿಗೆ ಯಾರಿಗೆ ಕಾಮದ ಒಂದು ಸುಖದ ಅನುಭವ ಇರೋದಿಲ್ವೋ ಅವರ ವೈಕಲ್ಯವನ್ನ ತಣಿಸ್ಲಿಕ್ಕಾಗಿ ನಾನು ಇದನ್ನ ಮಾಡ್ತೇನೆ ಅಂತಾನೆ. ಅದನ್ನ ಮಾಡ್ತಾ ಮಾಡ್ತಾ ಅವ್ನಿಗೆ ಒಂದೊಂದು ಯೋಚನೆ ಬರ್ತದೆ, ಈ ಕಾಮದ ದೃಶ್ಯಗಳ ಜೊತೆ ಒಂದಷ್ಟು ಹಿಂಸೆಯ ದೃಶ್ಯಗಳು. ಮನುಷ್ಯರು ಮೂಲತಃ ಪ್ರಾಣಿಗಳಾಗಿದ್ದು ಹಿಂಸೆಯನ್ನ ಅನುಭವಿಸಲು ಅಥವಾ ಇನ್ನೊಬ್ಬರ ಮೇಲೆ ಹಿಂಸೆ ಅನುಭವಿಸೋದನ್ನ ನೋಡೋದಕ್ಕೂ ಮತ್ತು ಇನ್ನೊಬ್ಬರ ಮೇಲೆ ಹಿಂಸೆ ಮಾಡೋದಕ್ಕೂ ಮತ್ತು ತಾವೇ ಸ್ವತಃ ಹಿಂಸೆಯನ್ನ ಅನುಭವಿಸೋದಕ್ಕೂ ಇಷ್ಟಪಡ್ತಾರೆ ಅನ್ನೋದನ್ನ ಫ್ರಾಯ್ಡ್ನ ಮನೋವಿಜ್ಞಾನದ ಮನೋವಿಜ್ಞಾನದ ವಿಶ್ಲೇಷಣೆಯ ಪ್ರಕಾರ ಈ ರೀತಿಯ ಪ್ರಕ್ರಿಯೆಗಳು ಮನಸ್ಸಿನ ಮನಸ್ಸಿನೊಳಗೆ ನಡೀತಿರ್ತವೆ ಅನೇಕ ಕಾರಣಗಳಿಗಾಗಿ ಅನ್ನೋದನ್ನ ನಾನು ತೋರಿಸ್ತೀನಿ.
ಆ ಆ ಕಾರಣಕ್ಕಾಗಿ ಆ ರೀತಿಯ ಹಿಂಸಾ ವಾಂಛೆ ಅಂತ, ಕಾಮ ವಾಂಛೆ ಇದ್ದಾಗ ಹಿಂಸಾ ವಾಂಛೆ ಅಂತ ಮನುಷ್ಯರಿಗೆ ಇರ್ತದೆ. ತಮ್ಮನ್ನೇ ತಾವು ಹಿಂಸಿಸ್ಕೊಳ್ಳೋದು, ಅಥವಾ ಬೇರೆಯವರು ಮಾಡ್ ಬೇರೆಯವರನ್ನ ಹಿಂಸಿಸೋದು, ಅಥವಾ ಬೇರೆಯವರು ಮಾಡ್ ಮೇಲೆ ನಡೀತಿರೋ ಹಿಂಸೆಯನ್ನ ನೋಡಿ ಆನಂದಿಸೋದು, ಈ ರೀತಿಯ ಒಂದು ವೈಲಕ್ಷಣ, ಮನೋವೈಲಕ್ಷಣ ಆ ಮನುಷ್ಯರಿಗೆ ಇರ್ತದೆ. ಅದನ್ನ ತಣಿಸ್ಲಿಕ್ಕಾಗಿ ನಾನು ಏನು ಮಾಡಬೇಕು ಅಂತ ಹೇಳಿ ಆತ ಆ ಕೆಲವೊಂದು ಎಂತ ಹೇಳ್ತಾರೆ, ಹಿಂಸೆ ನೀಡುವ ದೃಶ್ಯಗಳನ್ನ, ದೈಹಿಕ ಹಿಂಸೆ ನೀಡುವ ದೃಶ್ಯಗಳನ್ನ ಕದ್ದು, ಎಲ್ಲಿಂದಾದರೂ ಕದ್ದು ಪ್ರಸಾರ ಮಾಡ್ಬೇಕು ಅಂತ ಶುರು ಮಾಡ್ತಾನೆ. ಆ ಆ ಯೋಜನೆಯಲ್ಲಿ ಏನಾಗುತ್ತೆ ಅಂತಂದ್ರೆ, ಆ ದೃಶ್ಯಿಕೆಗಳನ್ನ ಮೂಲಕ ಈ ರೀತಿಯ ಕಾಮವಾಂಛೆಯನ್ನ, ಹಿಂಸೆ ವಾಂಛೆಯನ್ನ ತಣಿಸ್ಬೇಕು ಅಂತ ಹೊರಟ ಆ ನಾಯಕ ಏನಿದ್ದಾನೆ, ಅವನೇ ತಾನೇ ಆ ದೃಶ್ಯ ವಾಂಛೆಗೆ ಬಿದ್ದುಬಿಡ್ತಾನೆ. ಆ ದೃಶ್ಯಗಳು ತಾನೇನು ಟಿವಿಯಲ್ಲಿ ಕಾಣ್ತಾನೋ ಆ ದೃಶ್ಯಗಳು ಅವನನ್ನ ನಿಯಂತ್ರಿಸಲಿಕ್ಕೆ ಶುರು ಮಾಡ್ತವೆ. ಆ ಅದು ಯಾಕೆ ಹಾಗಾಗ್ತದೆ ಅನ್ಲಿಕ್ಕೆ ಇನ್ನೊಬ್ಬ ಮನೋವಿಶ್ಲೇಷಕ ಬರ್ತಾನೆ. ಅವನು ಸ್ವತಃ ತನಗೆ ತಾನೇ ಈ ಪ್ರಯೋಗಕ್ಕೆ ಕೊಟ್ಕೊಂಡು ಈ ರೀತಿಯ ಕಾಮವಾಂಛೆಯ, ಹಿಂಸೆ ವಾಂಛೆಯ ದೃಶ್ಯಗಳನ್ನು ನೋಡ್ತಾ ನೋಡ್ತಾ ಅವನ ತಲೆಯಲ್ಲಿ ಒಂದು ಗಡ್ಡೆ ಬೆಳೆದುಬಿಡುತ್ತೆ, ಅವನ ಮೆದುಳಲ್ಲಿ ಒಂದು ಗಡ್ಡೆ ಬೆಳೆದುಬಿಡುತ್ತೆ. ಅದು ಮೆದುಳಿನ ಗಡ್ಡೆಯಲ್ಲ, ಈ ರೀತಿಯ ದೃಶ್ಯವಾಂಛೆಗಾಗಿ ನನ್ನ ಮೆದುಳಲ್ಲಿ ಒಂದು ಮತ್ತೊಂದು ಅಂಗ, ಈ ಕಾಮವಾಂಶೆಯ ಕಾಮವಾಂಛೆಯ ಹಿಂಸೆ ವಾಂಛೆಯ ಒಂದು ಗಡ್ಡೆ ನನ್ನ ಮೆದುಳಿಗೆ ಅಧಿಕವಾದ ಒಂದು ಗಡ್ಡೆ ನನ್ನ ತಲೆಯಲ್ಲಿ ಬೆಳೀತದೆ. ಆ ಮೂಲಕ ನಾನು ನನ್ನ ಕೊನೆಯನ್ನು ತಲುಪ್ತೇನೆ. ಆ ಗಡ್ಡೆ ಬೆಳೆದು ಬಿಟ್ರೆ ನಾವು ಸಂಪೂರ್ಣ ನಮ್ಮ ನಾವು ನೋಡುವ ಜಗತ್ತು ಏನಿದೆ, ವಾಸ್ತವಿಕ ಜಗತ್ತು ಮರೆಯಾಗಿ ನಮ್ಮ ದೃಶ್ಯಿಕೆಗಳನ್ನೇ ನಾವು ಜಗತ್ತನ್ನಾಗಿ ಮಾಡ್ಕೊಂಡು ನಮ್ಮ ದೃಶ್ಯಗಳ ಜಗತ್ತಲ್ಲೇ ನಾವು ಕಾಲ್ಪನಿಕ ಜಗತ್ತಲ್ಲೇ ಬದುಕಲಿಕ್ಕೆ ಶುರು ಮಾಡ್ತೇವೆ. ಅದು ವಿಡಿಯೋ ಡ್ರೋಮ್. ಆ ವಿಡಿಯೋ ಡ್ರೋಮ್ ನಮಗೆ ಬರ್ಲಿಕ್ಕೆ ಕಾರಣ ನಮ್ಮ ಮೆದುಳಲ್ಲಿ ಒಂದು ಅಧಿಕವಾದ ಗಡ್ಡೆ ಬೆಳೆದು ಬಿಡೋದು. ಆ ಗಡ್ಡೆಯಲ್ಲಿ ನಡೆಯುವ ಮಾನಸಿಕ ಕ್ರಿಯೆಗಳು, ಮಾನಸಿಕ ಕ್ರಿಯೆಗಳೆಲ್ಲ ನಮ್ಮ ಮೆದುಳಿನ ನರಗಳು ಮತ್ತು ಜೀವಕೋಶಗಳಿಂದ ನಮ್ಮ ಮಾನಸಿಕ ಸಂಚಲನಗಳು ಉಂಟಾಗ್ತವೆ. ಈ ಅಧಿಕ ಗಡ್ಡೆಯಲ್ಲಿರುವ ಒಂದು ಅಧಿಕ ಗಡ್ಡೆಯ ಕೆಲಸ ಏನಂದ್ರೆ, ನಮ್ಮ ವಾಸ್ತವಿಕ ನಾವು ನಮ್ಮ ಮೆದುಳು ಏನು ವಾಸ್ತವಿಕ ಜಗತ್ತನ್ನ ಗ್ರಹಿಸ್ತದೋ ಅದನ್ನ ಮರೆಸಿ ಬರೀ ದೃಶ್ಯಿಕೆಗಳಲ್ಲ, ಟಿವಿ ದೃಶ್ಯಿಕೆಗಳಲ್ಲಿ ಕಾಣುವ ಜಗತ್ತನ್ನೇ ನಮ್ಮ ಜಗತ್ತನ್ನಾಗಿ ಮಾಡಿ ಆ ಹಿಂಸಾವಾಂಛೆ ಕಾಮವಾಂಛೆಯ ಜಗತ್ತನ್ನೇ ತಂದಾಗಿಸ್ಕೊಂಡು ಹ್ಮ್ ತಾನು ಆಳ್ಲಿಕ್ಕೆ ಮತ್ತು ಇತರರನ್ನ ತನ್ನ ವಶದಲ್ಲಿ ಇಟ್ಕೊಳ್ಳಿಕ್ಕೆ ಆ ರೀತಿಯ ವಿಡಿಯೋ ಡ್ರೋಮ್ ಅನ್ನು, ಆ ರೀತಿಯ ಒಂದು ವಿಲಕ್ಷಣತೆಯನ್ನ, ಆ ದೃಶ್ಯ ವಿಲಕ್ಷಣತೆಯನ್ನ ನೋಡಿಸ್ತಾ ನೋಡಿಸ್ತಾ ಎಲ್ಲಾ ಮನುಷ್ಯರ ತಲೆಯಲ್ಲೂ ಆ ರೀತಿಯ ಗಡ್ಡೆ ಬೆಳೆದು ಅವರು ತಮ್ಗೆ ತಾವೇ ಆ ಹಿಂಸಾ ಮತ್ತು ಆ ಕಾಮವಾಂಛೆಯ ಒಂದು ಕಾಲ್ಪನಿಕ ಜಗತ್ತನ್ನ ಸೃಷ್ಟಿಸಿಕೊಂಡು ಅಲ್ಲಿ ಜೀವಿಸುವಂತ ಹೊಸ ಆ ಸಮಾಜವನ್ನೇ ನಿರ್ಮಿಸಿಬಿಡ್ತಾರೆ ಅನ್ನೋದನ್ನ ಆ ಮನೋವಿಜ್ಞಾನದ ಪ್ರೊಫೆಸರ್ ನಾಯಕನಿಗೆ ಹೇಳ್ತಾನೆ. ಅವನು ಹೇಳೋಷ್ಟು ಹೊತ್ತಿಗಾಗ್ಲೇ ಆ ನಾಯಕ ಆ ರೀತಿಯ ವಿಡಿಯೋ ಡ್ರೋನ್ ಆ ದೃಶ್ಯ ಭ್ರಮೆಗೆ ಬಿದ್ದು ಅವನ ತಲೆಯಲ್ಲ ಅವನ ಮೆದುಳಲ್ಲಾಗ್ಲೇ ಆ ರೀತಿಯ ಒಂದು ಗಡ್ಡೆ ಬೆಳೆದು ಅವನಿಗೆ ಇಡೀ ಜಗತ್ತು ವಿಲಕ್ಷಣದಲ್ಲಿ ಕಾಣಲಿಕ್ಕೆ ಶುರುವಾಗುತ್ತದೆ. ಆ ವಿಲಕ್ಷಣತೆಯಿಂದ ಪಾರಾಗ್ಲಿಕ್ಕೆ ಅವನು ತಾನೂ ಹಿಂಸಿಸ್ಕೊಳ್ತಾನೆ, ಅನೇಕರನ್ನ ಹಿಂಸಿಸ್ತಾನೆ. ಈ ಸರಣಿ ಹಿಂಸೆಯಲ್ಲಿ ತನಗೆ ತಾನೇ ನಾಶ ಆಗಿ ಹೋಗ್ತಾನೆ. ಇದು ಅವನ ಹತ್ತೊಂಬತ್ ನೂರ ಎಂಬತ್ಮೂರರ ಸಿನಿಮಾ ವಿಡಿಯೋ ಡ್ರೋನ್. ಈ ಎರಡೂ ಸಿನಿಮಾಗಳ ಮೂಲಕ ಡೇವಿಡ್ ಕ್ರೋನ್ಬರ್ಗ್ ನಮ್ಗೆ ಏನ್ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾನೆ ಅಂದ್ರೆ, ನಾನು ಈಗ ಹೇಳಿರುವ ಕಥನದ ಸಂಕ್ಷಿಪ್ತ ಕಥನದ ಎಳೆಯಲ್ಲೇ ನೀವು ಗ್ರಹಿಸಿರ್ಬೋದು. ಡೇವಿಡ್ ಕ್ರೋನ್ಬರ್ಗ್ ಆ ನಮ್ಮ ವಾಸ್ತವಿಕ ಜಗತ್ತಿನಲ್ಲಿ ನಮ್ಮ ಜೀವನ, ಆ ಜೀವನದ ಒಳಗೆ ಆ ಜೀವನದ ಒಡನಾಟದಿಂದ ನಮ್ಮಲ್ಲಿ ಹುಟ್ಟಿಕೊಳ್ಳುವ ಅನೇಕ ವಾಂಛೆಗಳು, ಕಾಮವಾಂಛೆ, ಹಿಂಸಾವಾಂಛೆ, ಇವುಗಳಿಂದ ನಮ್ಮ ಮನೋ ಸಾಮ್ರಾಜ್ಯ ಸೃಷ್ಟಿಯಾಗುವುದು. ಆ ಮನೋ ಸಾಮ್ರಾಜ್ಯದ ತಕಲಾಟಗಳಿಂದ ಮನೋವಿಕಲ್ಪಗಳು ಹುಟ್ಟಿಕೊಳ್ಳೋದು. ಈ ಮನೋವಿಲ್ ವಿಕಲ್ಪಗಳನ್ನ ತಣಿಸಿಕೊಳ್ಳಿಕ್ಕಾಗಿ ಆ ನಾವು ವಿಜ್ಞಾನದ ಮೊರೆ ಹೋಗೋದು, ಅಥವಾ ಈ ರೀತಿ ಮಾಧ್ಯಮಗಳ ದೃಶ್ಯ ಮಾಧ್ಯಮದ ಮೊರೆಗಳನ್ನು ಅಥವಾ ವಿಜ್ಞಾನದ ಆವಿಷ್ಕಾರದ ಪ್ರಗತಿಯ ಮೊರೆ ಹೋಗೋದು. ಆ ಮೂಲಕ ಒಂದು ನಮಗೆ ನಾವೇ ಹಿಂಸೆಗೆ ಒಡ್ಕೊಳ್ಳೋದು ಮತ್ತು ಜಗತ್ತನ್ನ ಹಿಂಸೆಗೆ ಗುರಿ ಮಾಡೋದು. ಈ ಮೂಲಕ, ಈ ವೈಜ್ಞಾನಿಕ ಸಾಧನೆಯ ಮೂಲಕ ನಾವು ಏನ್ ಮಾಡ್ತಾ ಇದ್ದೇವೆ? ನಾವು ನಮ್ಮ ನೈಸರ್ಗಿಕ ಸಮಾಜ, ನೈಸರ್ಗಿಕ ಜೀವನವನ್ನ ಉತ್ತಮಪಡಿಸಿಕೊಳ್ಳುವ ಒಂದು ಮಹತ್ವಾಕಾಂಕ್ಷೆಯಲ್ಲಿ ಒಂದು ನಿಸರ್ಗದ ಜಗತ್ತಿಗೆ ಪ್ರತಿಸೃಷ್ಟಿಯಾದ ವೈಜ್ಞಾನಿಕ ಕಾಲ್ಪನಿಕ ಜಗತ್ತನ್ನ ಸೃಷ್ಟಿ ಮಾಡಿಕೊಂಡು ನಮ್ಮ ಮನೋ ಇಂಗಿತಕ್ಕೆ ತಕ್ಕನಾದ ಎಲ್ಲಾ ಸೌಲಭ್ಯಗಳನ್ನು ಪಡಿತೇವೆ ಅಂತ ಹೋಗುವ ಧಾವಂತದಲ್ಲಿ ನಾವು ಸಮಾಜವನ್ನು ನಮ್ಮನ್ನೇ ನಾವು ಈಡು ಮಾಡಿಕೊಳ್ಳುವ ಹಿಂಸೆಯ ದುರಂತ ಮತ್ತು ಸಮಾಜವನ್ನ ಈಡು ಮಾಡುವಾದ ಹಿಂಸೆಯ ದುರಂತಗಳ ಪರಿಚಯವನ್ನ ಕ್ರೋನ್ಬರ್ಗ್ ಮಾಡಿದ್ದಾರೆ. ಈ ರೀತಿಯ ಆ ಕಥನವನ್ನ ಕಟ್ಟಲಿಕ್ಕೆ ಆತ ತನ್ನ ದೃಶ್ಯಗಳಲ್ಲಿ ಈ ರೀತಿಯ ವೈಜ್ಞಾನಿಕ ಚಮತ್ಕಾರದ ದೃಶ್ಯಗಳನ್ನು ಕೊಡ್ತಾನೆ, ಹಾಗೆಯೇ ಹಿಂಸೆಯ ದೃಶ್ಯಗಳನ್ನು, ಅಂದ್ರೆ ಲೈಂಗಿಕ ಆ ಕ್ರಿಯೆಗಳ ದೃಶ್ಯಗಳನ್ನು ಕೊಡ್ತಾನೆ.
ಹಿಂಸೆಯ ದೃಶ್ಯಗಳನ್ನು, ಹಿಂಸೆಯ ದೃಶ್ಯಗಳನ್ನ ಅಂತಂದ್ರೆ ಈ ರೀತಿ ಮನುಷ್ಯರು ತಮ್ಮ ದೇಹದ ಮೇಲೆ ತಾವು ಮಾಡ್ಕೊಳ್ಳೋ ಹಿಂಸೆ, ಬೇರೆಯವರು ಮಾಡೋ ಬೇರೆಯವರ ದೇಹದ ಮೇಲೆ ಪ್ರಯೋಗಾರ್ಥವಾಗಿ ಮಾಡೋ ಹಿಂಸೆ, ಇವುಗಳ ಮೂಲಕ ಸೃಷ್ಟಿಯಾಗುವ ಒಂದು ಸಂಗತ ಭಯಾನಕವಾದ ಜಗತ್ತು, ಇವು ಅವನ ಸಿನಿಮಾದ ದೃಶ್ಯಗಳಲ್ಲಿ ಪದೇ ಪದೇ ಕಾಣಿಸ್ಲಿಕ್ಕೆ ಶುರುವಾಗ್ತವೆ. ಈ ಕಾರಣವಾಗಿಯೇ ಆತ ತನ್ನ ಸಿನಿಮಾಗಳನ್ನ ದೈಹಿಕ ಹಿಂಸೆಯ ಸಿನಿಮಾಗಳು ಅಥವಾ ಬಾಡಿ ವೈಲೆನ್ಸ್ ಸಿನಿಮಾ, ಆ ಈ ರೀತಿಯ ದೃಶ್ಯಿಕೆಗಳ ಸರಣಿ ದೃಶ್ಯಗಳ ಪ್ರದರ್ಶನದಿಂದ ಪ್ರೇಕ್ಷಕರ ಮೇಲೆ ಮತ್ತು ಸಮಾಜದ ಮೇಲೆ ದುಷ್ಪರಿಣಾಮ ಆಗ್ತದೆ ಅನ್ನೋದು ಕೆಲವರ ವಾದ. ಕ್ರೋನ್ಬರ್ಗ್ನ ವಾದ ಏನು ಅಂತಂದ್ರೆ, ನಮಗೆ ಅರಿವಿಲ್ಲದೆ ನಮ್ಮ ಈ ಬಂಡವಾಳಶಾಹಿ ಜಗತ್ತಿನ ಲಾಭವಾಂಛೆಯ ವೈಜ್ಞಾನಿಕ ಪ್ರಗತಿ ಏನಿದೆ ಅದರಿಂದ ಈಗಾಗ್ಲೇನೆ ನಾವು ಆ ವಿಡಿಯೋ ಡ್ರೋನ್ ನಲ್ಲಿ ಆದ ಅನೇಕ ನಮ್ಮ ಖಾಸಗಿ ಮಾಧ್ಯಮಗಳು ನಮ್ಮ ಅನೇಕ ಮನೋ ವಿಕಲತೆಯ ಇಂದ ಉಂಟಾಗುವ ವಾಂಛೆಗಳನ್ನ ತೀರಿಸಲಿಕ್ಕೆ ಅದಕ್ಕೆ ತಕ್ಕನಾದ ಈ ರೀತಿಯ ಒಂದು ದೃಶ್ಯಗಳನ್ನ ಕೊಡ್ತಾ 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 ನಮ್ಮ ಮೆದುಳನ್ನೇ ಆಕ್ರಮಿಸಿಕೊಂಡು ನಮ್ಗೆ ಒಂದು ಪ್ರತಿ ಜಗತ್ತನ್ನ ಸೃಷ್ಟಿಸಿ ಬಿಡ್ತಿರೋದು ವಾಸ್ತವ ಅಲ್ವಾ? ಆ ವಾಸ್ತವದ ದುರಂತ ಏನು ಅಂತ ಹೇಳಲಿಕ್ಕಾಗಿ ನಾನು ಈ ದೃಶ್ಯಗಳನ್ನ ಕಟ್ತಿದ್ದೇನೆ ಅನ್ನೋದು ಕ್ರೋನ್ಬರ್ಗ್ ಮತ್ತು ಅವನನ್ನ ಸಮರ್ಥಿಸುವ, ಅವನ ಸಿನಿಮಾಗಳನ್ನ ಸಮರ್ಥಿಸುವವರ ಮಾತು. ಇಂತಹದೇ ಒಂದು ಸಿನಿಮಾ ಅವನ ಕ್ರ್ಯಾಶ್ ಅನ್ನೋ ಒಂದು ಸಿನಿಮಾ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಬಿಡುಗಡೆಗೊಂಡಿತು. ಅದು ಪ್ರಥಮವಾಗಿ ಬಿಡುಗಡೆಗೊಂಡದ್ದು ಬಹಳ ಪ್ರಖ್ಯಾತವಾದ ಅಂತಾರಾಷ್ಟ್ರೀಯ ಸಿನಿಮೋತ್ಸವ ಕ್ಯಾನ್ಸ್ ಅಲ್ಲಿ. ಆ ಕ್ಯಾನ್ಸ್ ಅಲ್ಲಿ ಬಿಡುಗಡೆಯಾಗಿ ಅದನ್ನ ತೋರಿಸಿದಾಗ ಅಲ್ಲಿ ಏನು ಜೂರಿಗಳಿದ್ರು, ಯಾರು ಉತ್ತಮ ಸಿನಿಮಾಗಳನ್ನ ಆಯ್ಕೆ ಮಾಡ್ಲಿಕ್ಕಾಗಿ ಒಂದು ತಜ್ಞರ ಒಂದು ತಂಡ ಏನಿರ್ತದೆ, ಆ ತಜ್ಞರ ತಂಡದಲ್ಲಿ ಈ ಸಿನಿಮಾದ ಬಗ್ಗೆ ಬಹಳ ವಿವಾದಾತ್ಮಕವಾದ ಚರ್ಚೆ ನಡೀತು. ಆ ತಜ್ಞರ ಸಮಿತಿಯಲ್ಲಿ ಕೆಲವರು ಈ ಸಿನಿಮಾಕ್ಕೆ ಅತ್ಯುತ್ತಮ ಸಿನಿಮಾ ಅಂತ ಪ್ರಶಸ್ತಿ ಕೊಡದೆ ಹೋದ್ರೂ ಸಹ ಈ ರೀತಿಯ ಒಂದು ನಿರ್ಭಿಡೆಯಿಂದ ನಿರ್ಭಯವಾಗಿ ನಮ್ಮ ಜಗತ್ತಿನಲ್ಲಿ ನಡೀತಿರುವ ಹಿಂಸೆಯನ್ನ, ಅದರ ಅಸಂಗತತೆಯನ್ನ, ಅದರ ವ್ಯಾಪಕತೆಯನ್ನ ತೋರಿಸ್ತಿರೋ ಒಂದು ಹೊಸ ಬಗೆಯ ಸಿನಿಮಾ ಅನ್ನೋ ಕಾರಣಕ್ಕಾಗಿ ಅದಕ್ಕೊಂದು ವಿಶೇಷವಾದ ಪ್ರಶಸ್ತಿಯನ್ನು ಕೊಡ್ತಾರೆ. ಅಂತಹ ಕ್ಯಾನ್ ಸಿನಿಮೋತ್ಸವದಲ್ಲಿ ಆ ರೀತಿಯ ವಿಶೇಷವಾದ ಪ್ರಶಸ್ತಿಯನ್ನ ಯಾರು ಕೊಡೋದಿಲ್ಲ. ಆದ್ರೆ ಕೆಲವೊಂದು ಸಾರಿ ಆ ಅತ್ಯುತ್ತಮ ಅನ್ಸಿದ್ರೆ ಇತರೆ ಆ ಅತ್ಯುತ್ತಮ ಪ್ರಶಸ್ತಿಗಳ ಜೊತೆಗೆ ಇಂಥ ಒಂದು ವಿಶೇಷ ಜೂರಿ ಪ್ರಶಸ್ತಿ ಅಂತ ಇರ್ತದೆ, ಅದನ್ನ ಆ ಸಾರಿ ಆತನಿಗೆ ಕೊಟ್ರು. ಕೊಡುವಾಗ್ಲೂ ಕೂಡ ಆ ಜೂರಿ ತಂಡದಲ್ಲಿ, ಆ ಆಯ್ಕೆದಾರರ ತಂಡದಲ್ಲಿ, ವಿಶೇಷಜ್ಞರ ತಂಡದಲ್ಲಿರೋ ಹಲವರು ಅದನ್ನ ವಿರೋಧಿಸಿದ್ರು. ಇಲ್ಲ, ಈ ರೀತಿ ಸಿನಿಮಾಗಳಿಗೆ ನೀವು ಪ್ರಶಸ್ತಿಯನ್ನು ಕೊಡಬಾರ್ದು ಅಂತ ಮತ್ತೆ ಕೆಲವರು ಕೊಡ್ಬೇಕು ಅಂತ ಹೇಳಿ ಕೊನೆಗೂ ಅವನ ಕ್ರಾಶ್ ಅನ್ನು ಹತ್ತೊಂಬತ್ ನೂರ ತೊಂಬತ್ತಾರರ ಲೈಂಗಿಕ ದೃಶ್ಯ ಮತ್ತು ಹಿಂಸೆಯ ದೃಶ್ಯಗಳನ್ನುಳ್ಳ ಒಂದು ಸಿನಿಮಾಕ್ಕೆ ವಿಶೇಷ ಜೂರಿ ಪ್ರಶಸ್ತಿಯನ್ನ ಕೊಟ್ಟರು. ಈ ರೀತಿಯ ವಿವಾದಾತ್ಮಕವಾದ, ಆದ್ರೆ ನಾವು ಯೋಚಿಸಬೇಕಾದ ನಮ್ಮ ಬಂಡವಾಳಶಾಹಿ ವೈಜ್ಞಾನಿಕ ಪ್ರಗತಿಯ ಜಗತ್ತಿನಲ್ಲಿ ಆಗಬಹುದಾದ ಹಿಂಸೆ ಅಥವಾ ನಮಗೆ ಕಾಣಿಸದ ಆದರೆ ನಮ್ಮೊಳಗೆ ಸೇರಿಕೊಂಡಿರುವ, ನಾವು ಮತ್ತೊಬ್ಬರ ಮೇಲೆ ನಡೆಸುತ್ತಿರುವ ಹಿಂಸೆ, ಹಿಂಸಾ ವಾಂಛೆಗಳನ್ನ ಆತ ಹೊರಗೆಳೆದು ತನ್ನ ದೃಶ್ಯಗಳ ಮೂಲಕ ಕಟ್ಕೊಡೋ ಮೂಲಕ ನಮ್ಮನ್ನ ಈ ಬಂಡವಾಳಶಾಹಿ ವೈಜ್ಞಾನಿಕ ಜಗತ್ತಿನ ಆಗು ಹೋಗುಗಳ ಬಗ್ಗೆ ಒಂದು ಎಚ್ಚರವನ್ನ ಕೊಡುವ ಕೆಲಸವನ್ನ ಮಾಡ್ತಾ ಇದ್ದಾನೆ. ಅವನ ಕ್ರೈಮ್ಸ್ ಆಫ್ the future, ಮುಂಬರುವ ಕಾಲದ ಹಿಂಸೆ ಅನ್ನುವ ಸಿನಿಮಾಗಳ ಸರಣಿಯಲ್ಲಿ ಈಗಾಗಲೇ ಮೂರು ಸಿನಿಮಾ ಬಂದಿವೆ. ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಕೊನೆಯ ಸಿನಿಮಾ ಬಂದಿದೆ. ಅದರಲ್ಲೂ ಕೂಡ ಹೀಗೆ ಆ ಸಿನಿಮಾಗಳಲ್ಲಿ ಆ, ಒಂದು ಮುಂಬರಲಿರುವ ವೈಜ್ಞಾನಿಕ ಪ್ರಗತಿ, ಅದರ ಅದರಿಂದ ಲಾಭ ಮಾಡ್ಕೊಳ್ಳಕ್ಕೆ ಮತ್ತು ತಮ್ಮ ಜೀವನವನ್ನ ಆ ಚಿರಂಜೀವಿ ಮಾಡ್ಕೊಳ್ಳಿಕ್ಕೆ ಜನ ಮಾಡುವ ಪ್ರಯತ್ನ, ಅದರಿಂದ ಹುಟ್ಟುವ ದುರಂತ ಮತ್ತು ಹಿಂಸೆ, ಇವುಗಳ ಕಥನವನ್ನು ಮಾಡೋದಕ್ಕೆ ಇಷ್ಟಪಡ್ತಾನೆ. ಹಾಗಾಗಿ ಕ್ರೋನ್ಬರ್ಗ್ನ ಸಿನಿಮಾಗಳನ್ನ ನಾವು ಯಾವ ಕಾರಣಕ್ಕಾಗಿ ನೋಡ್ಬೇಕು? ನಮ್ಮ ಸಮಾಜದ ಸ್ಥಿತಿಯನ್ನ ಅರಿಲಿಕ್ಕೆ, ಆ ಸಮಾಜದ ಸ್ಥಿತಿಯಲ್ಲಿ ನಮಗೆ ಅರಿವಿಲ್ಲದೆ ನಮ್ಮ ವೈಜ್ಞಾನಿಕ ಪ್ರಗತಿಯಿಂದ ಹುಟ್ಟುವ ವಾಂಛೆಗಳು, ಕಾಮವಾಂಛೆ, ಹಿಂಸಾ ವಾಂಛೆ, ಆ ಅನೇಕ ಭೌತಿಕ ವಿಷಯಗಳನ್ನ ಅನುಭೋಗಿಸುವ ವಾಂಛೆ, ಈ ವಾಂಛೆಗಳು ಅತಿಯಾಗಿ ಬೆಳೆದು ಇದನ್ನು ತಣಿಸಿಕೊಡ್ಲಿಕ್ಕೆ ನಾವು ವಿಜ್ಞಾನವನ್ನು ಬಳಸ್ತಾ ಬಳಸ್ತಾ ನಾವು ನಿಸರ್ಗಕ್ಕೆ ವಿರುದ್ಧವಾದ ಮತ್ತು ನಾವು ನಿಭಾಯಿಸಲಾಗದ ಒಂದು ಪ್ರತಿ ಜಗತ್ತನ್ನ ನಿರೂಪ್ ಕಟ್ಟಿಬಿಟ್ರೆ ನಾವು ಮತ್ತೆ ಮನುಷ್ಯ ಜೀವನಕ್ಕೆ ಮರಳಿಕ್ಕೆ, ಸಾಧಾರಣವಾದ ಮನುಷ್ಯ ಜೀವನಕ್ಕೆ ವಾಪಸ್ಸು ಬರ್ಲಿಕ್ಕೆ ಸಾಧ್ಯವಾ? ಮತ್ತು ಬಂಡವಾಳಶಾಹಿ ವೈಜ್ಞಾನಿಕ ಪ್ರಗತಿಗೆ ಇದೇ ಉತ್ತರವಾ ಅಥವಾ ಇದೇ ಮನುಷ್ಯನ ವಿಧಿಯ ಅನ್ನೋ ಒಂದು ಬಹಳ ಗಹನವಾದ ಪ್ರಶ್ನೆಯನ್ನ ಡೇವಿಡ್ ಕ್ರೋನ್ಬರ್ಗ್ ನಮಗೆ ಕೇಳ್ತಾನೆ ಮತ್ತು ನಮಗೆ ಪರಿಚಯ ಮಾಡ್ಕೊಡ್ತಾನೆ. ಆ ಕಾರಣಕ್ಕಾಗಿ ಕ್ರೋನ್ಬರ್ಗ್ ವಿವಾದಾತ್ಮಕವಾದ್ರೂ ವಿಶಿಷ್ಟವಾದ, ನೋಡ್ಲೇಬೇಕಾದ ಅಥವಾ ಸಿನಿಮಾ ತನ್ನ ಸಿನಿಮಾ ಅವನ ಸಿನಿಮಾಗಳನ್ನ ನೋಡ್ಲೇಬೇಕಾದ ವಿಶಿಷ್ಟ ನಿರ್ದೇಶಕ ಅನ್ನೋ ಉದ್ದೇಶದಿಂದ ಅವನನ್ನ ನಾನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೇನೆ. ನೀವು ಇಂಟರ್ನೆಟ್ ನಲ್ಲಿ ಹುಡುಕಿದ್ರೆ ಅವನ ಸಿನಿಮಾಗಳ ಪಟ್ಟಿಯೇ ಸಿಗ್ತದೆ, ಅವನ ಇಪ್ಪತ್ಮೂರು ಸಿನಿಮಾಗಳ ಪಟ್ಟಿಯೇ ಸಿಗ್ತದೆ. The Fly, Videodrome, Crash, Crimes of the Future, ಈ ತರದ ಒಂದು ಸಿನಿಮಾಗಳನ್ನ ನೀವು ನೋಡಿ ಮತ್ತು ಆ ಸಿನಿಮಾದ ಅವನ ಸಿನಿಮಾದ ವೈಶಿಷ್ಟ್ಯವನ್ನ ಚರ್ಚಿಸಿ. ಅದನ್ನ ಎಲ್ಲರೂ ಒಪ್ಬೇಕು ಅಂತ ಏನಿಲ್ಲ, ಅವನ ತಜ್ಞರಲ್ಲಿ ಹೇಗೆ ಭಿನ್ನಾಭಿಪ್ರಾಯ ಇದೆಯೋ ನೀವು ಅವನ ಸಿನಿಮಾಗಳನ್ನು ನೋಡಿದಾಗ ನಿಮ್ಗೂ ಅದೇ ರೀತಿಯ ಭಿನ್ನಾಭಿಪ್ರಾಯ ಹೋಗ್ಬೋದು. ಆದ್ರೆ ಗಮನಿಸಬೇಕಾದ, ಚರ್ಚಿಸಬೇಕಾದ ನಿರ್ದೇಶಕ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನಾನು ನಿಮ್ಗೆ ಆತನನ್ನ ಪರಿಚಯಿಸ್ತಾ ಇದ್ದೇನೆ, ಡೇವಿಡ್ ಕ್ರೋನ್ಬರ್ಗ್. ಆ ಈ ನನ್ನ ಪ್ರಸ್ತುತಿ ಹೇಗನ್ನಿಸ್ತು ಅಂತ ನೀವು ಪ್ರತಿಕ್ರಿಯೆಯನ್ನ ನೀಡಿ, ಆ ಮೂಲಕ ನಾವು ಈ ಕಾರ್ಯಕ್ರಮವನ್ನ ಇನ್ನೂ ಹೆಚ್ಚು ಚಂದಗೊಳಿಸಲಿಕ್ಕೆ ಸಹಕಾರಿಯಾಗ್ತದೆ ಅಂತ ಹೇಳಿ ಇವತ್ತಿನ ಪ್ರಸ್ತುತಿಯನ್ನ ಕೊನೆಗೊಳಿಸ್ತೇನೆ. ನಮಸ್ಕಾರ.